ನ ಇವತ್ತು ಅನುಭವಿಸಿದ್ರು ಕೂಡ ಭಾರತದಲ್ಲೇ ಇರಬೇಕು ಅಂತ ಅವರು ಭಾರತದ ಬಗ್ಗೆ ಇರುವಂಥ ಪ್ರೀತಿಯಿಂದ ಇಲ್ಲಿ ಬಂದು ನೆಲೆಸಿ ಇಲ್ಲಿ ಭಾಳಷ್ಟು ಸಂಕಷ್ಟವನ್ನು ಎದುರಿಸಿ ಮುಂದೆ ಅವರು ಜನಸಂಘವನ್ನು ಸೇರಿ ತಮ್ಮ ರಾಜಕಾರಣ ಪ್ರಾರಂಭ ಮಾಡಿದರು ವಿಶೇಷವಾಗಿ ಕಾಶ್ಮೀರದ ವಿಷಯದಲ್ಲಿ ಶ್ಯಾಮಾಪ್ರಕಾಶ್ ಮುಖರ್ಜಿ ಜೊತೆಗೆ ಅವರು ಹಗಲೇ ಹೇಳಿಕೊಟ್ಟು ಕೆಲಸ ಮಾಡಿಕೊಳ್ತಾ ಮುಂದೆ ಎಮರ್ಜೆನ್ಸಿಯಲ್ಲಿ ಅವರು ಜೈಲಿಗೆ ಹೋಗಿದ್ದರು ಬೆಂಗಳೂರಿನ ಜೈಲಿನಲ್ಲಿ ಇವತ್ತು ಸುಮಾರು ಹದಿನೆಂಟಕ್ಕಿಂತ ಹೆಚ್ಚು ಬೆಂಗಳೂರು ಜೇರಲ್ಲಿದ್ದರು ಅವರು ಭಾರತದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಹಲವಾರು ಹೋರಾಟಗಳನ್ನು ಮಾಡಿದರು ಮತ್ತು ಆಡಳಿತಕ್ಕೆ ಬಂದಾಗ ಕೇಂದ್ರ ಗೃಹ ಸಚಿವರಾಗಿ ಸಮರ್ಥವಾಗಿ ಆಂತರಿಕ ಸುರಕ್ಷತೆಯನ್ನು ನಿಭಾಯಿಸಿದರು ಆಂತರಿಕ ಸುರಕ್ಷತೆಯನ್ನು ಕಾಪಾಡಿದ್ದಾರೆ ಶಾಂತಿಯನ್ನು ತಂದಿದ್ದಾರೆ ದಕ್ಷ ಆಡಳಿತಗಾರರಾಗಿ ಅವರು ಇವತ್ತು ನಾವು ನೋಡ್ತಾ ಇದ್ದೇವೆ ಅವರು ಉಕ್ಕಿನ ಮನುಷ್ಯ ಅಂತಲೇ ಪ್ರಸಿದ್ಧಿಯಾಗಿದ್ದಾರೆ ಅದರ ಜೊತೆಗೆ ರಾಮ ಜನ್ಮಭೂಮಿಯ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದರು ರಾಮರಥವನ್ನು ಏರಿಡಿ ಭಾರತ ದೇಶದಲ್ಲಿ ಜಾಗೃತಿ ಮೂಡಿಸಿರುವಂಥದ್ದು ನಿಜವಾಗಲೂ ಕೂಡ ಒಂದು ರಾಜಕಾರಣ ಮತ್ತು ರಾಮ ಜನ್ಮಭೂಮಿ ಇತಿಹಾಸದಲ್ಲಿ ಅಚ್ಚೆಳೆಯದೆ ಉಳಿದಿರುವಂಥ ಕೆಲಸವನ್ನು ಮಾಡಿದ್ದಾರೆ ಇವತ್ತು ರಾಮ ಮಂದಿರಲ್ಲಿ ತೆಳೆಯುತ್ತಿದ್ದರೆ ಅದಕ್ಕೆ ಬಹಳ ದೊಡ್ಡ ಪಾತ್ರ ಆದ್ವಾನಿಯವರೆಗಿರುವಂಥದ್ದು ಆದ್ವಾನಿಜಿಯವರು ಎಲ್ಲರ ಜೊತೆಗೆ ಒಳ್ಳೆಯ ಸಂಬಂಧ ನಮ್ಮ ತಂದೆಯ ಜೊತೆಗೂ ಭಾಳ ಒಳ್ಳೆಯ ಸಂಬಂಧ ಇತ್ತು ಆತ್ಮೀಯ ಸಂಬಂಧ ಇತ್ತು ಇವತ್ತಿನ ಪ್ರಧಾನಮಂತ್ರಿಗಳಿಗೆ ಅವರು ಮಾರ್ಗದರ್ಶಕರಾಗಿ ಒಳ್ಳೆಯ ನಿಕಟವಾದಂಥ ಸಂಬಂಧ ಇದೆ ಇವತ್ತು ಅವರಿಗೆ ಭಾರತ ರತ್ನ ಕೊಟ್ಟಿರುವಂತಹದ್ದು ಅತ್ಯಂತ ಯೋಗ್ಯವಾಗಿರುವಂಥ ಪುಷ್ಟಿಯಾಗಿರುವಂತಹ ಕೆಲಸ ನಮ್ಮೆಲ್ಲರಿಗೂ ಕೂಡ ಪ್ರತಿಯೊಬ್ಬ ಭಾರತೀಯರು ಕೂಡ ಹೆಮ್ಮೆ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ